ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಮೇಧಾ ಅನಂತ ಹೆಗಡೆ, ಮೂರಮುಡೆ, ಕೊಡ್ಲಗದ್ದೆ, ತಾಲೂಕು ಯಲ್ಲಾಪುರ, ಉತ್ತರ ಕನ್ನಡ. ನಿಂತಿದಂತಿದೆ ಮೂರ್ತಿ ನಿಂತಿದಂತಿದೆ, ಕೃಷ್ಣ ಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ ಮೂರ್ತಿ ನಿಂತಿದಂತಿದೆ, ಕೃಷ್ಣ ಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ ಮೂರ್ತಿ ನಿಂತಿದಂತಿದೆ. ಕಷ್ಟಗಳೆಲ್ಲವ ಪರಿಹರಿಸಿ ಮನದಿಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವಂತ ಕೃಷ್ಣ ಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ ಮೂರ್ತಿ ನಿಂತಿದಂತಿದೆ. ಮಸ್ತಕದಲ್ಲಿ ಮಣಿ ಮುಕುಟ ಕಿರೀಟ, ಕಸ್ತೂರಿ ತಿಲಕದಿಂದ ಸವಲಲಾಟ. ಮಸ್ತಕದಲ್ಲಿ ಮಣಿ ಮುಕುಟ ಕಿರೀಟ, ಕಸ್ತೂರಿ ತಿಲಕದಿಂದ ಸವಲಲಾಟ. ಕೈಯಲ್ಲಿ ಕೊಳಲು ಪಿಡಿದಿಹ ನೋಟ, ಕೌಸ್ತುಭದರ ಎಡಬಲದಿ ಒಲಾಟ. ನಿಂತಿದಂತಿದೆ ಮೂರ್ತಿ ನಿಂತಿದಂತಿದೆ, ಕೃಷ್ಣ ಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ ಮೂರ್ತಿ ನಿಂತಿದಂತಿದೆ. ಘಮಘಮಿಸುವ ಸೊಬಗಿನ ಸುಳಿಗುರುಳ, ಚಿಗುರು ತುಳಸಿವನ ಮಾಲೆಯು ಕೊರಳ. ಘಮಘಮಿಸುವ ಸೊಬಗಿನ ಸುಳಿಗುರುಳ, ಚಿಗುರು ತುಳಸಿವನ ಮಾಲೆಯು ಕೊರಳ. ಬಗೆ ಬಗೆ ಹೊನ್ನುಂಗುರವಿಟ್ಟ ಬೆರಳ, ನಾಭಿಯು ತಾವರೆಯ ಸಳ. ನಿಂತಿದಂತಿದೆ ಮೂರ್ತಿ ನಿಂತಿದಂತಿದೆ, ಕೃಷ್ಣ ಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ ಮೂರ್ತಿ ನಿಂತಿದಂತಿದೆ. ಉಡಿದಾರ ವಡ್ಯಾಣ ನೀಲಾಭರಣ, ಉಡುಗೆ ಪಿತಾಂಬರ ರವಿಶತ ಕಿರಣ. ಉಡಿದಾರ ವಡ್ಯಾಣ ನೀಲಾಭರಣ, ಉಡುಗೆ ಪಿತಾಂಬರ ರವಿಶತ ಕಿರಣ. ಕಡಗನು ಪುರಗಜಗಳ ನೆಟ್ಟ ಚರಣ, ಒಡೆಯ ಶ್ರೀ ಪುರಂದರ ವಿಠಲನ ಕರುಣ. ನಿಂತಿದಂತಿದೆ ಮೂರ್ತಿ ನಿಂತಿದಂತಿದೆ, ಕೃಷ್ಣ ಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ ಮೂರ್ತಿ ನಿಂತಿದಂತಿದೆ.
ಕಷ್ಟಗಳೆಲ್ಲವ ಪರಿಹರಿಸಿ ಮನದಿಷ್ಟಾರ್ಥಗಳನ್ನೆಲ್ಲ ಕೊಟ್ಟು ರಕ್ಷಿಸುವಂತ ಕೃಷ್ಣ ಮೂರ್ತಿ ಕಣ್ಣ ಮುಂದೆ ನಿಂತಿದಂತಿದೆ, ಮೂರ್ತಿ ನಿಂತಿದಂತಿದೆ, ಮೂರ್ತಿ ನಿಂತಿದಂತಿದೆ, ಮೂರ್ತಿ ನಿಂತಿದಂತಿದೆ. ಧನ್ಯವಾದಗಳು.